ನೀವೆಲ್ಲ ನೋಡಿರ್ಬೋದು, ಈ ಫೋಟೋ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನಪ್ಪಾ ಅಂದ್ರೆ, ಈ ಫೋಟೋದಲ್ಲಿರೋ ಹುಡುಗ ಆ ಫೋಟೋದಲ್ಲಿರೋ ಹುಡುಗಿ ಮೇಲೆ ಹಲ್ಲೆ ಮಾಡಿರೋದು. ಸ್ಟಾರ್ಟಿಂಗ್ ನೋಡಿದಾಗ ಹುಡುಗಿ ಮೇಲೆ ನನಗೂ ಸ್ವಲ್ಪ ಸಿಂಪತಿ ಹುಟ್ಟಿತು. ಏನಪ್ಪಾ, ಹೆಣ್ಮಕ್ಳಿಗೆ ಬೆಲೆನೇ ಇಲ್ವಾ ಅನ್ನೋ ಒಂದು ರೀತಿ ಮೈಂಡ್ ಸೆಟ್ ನನಗೂ ಬಂತು. ಆದ್ರೆ ಇದ್ರ ಬಗ್ಗೆ ಡೀಪ್ ಆಗಿ ಸ್ವಲ್ಪ ವಿಷಯ ತಿಳ್ಕೊಳಕ್ ಪ್ರಯತ್ನ ಪಟ್ಟಾಗ ಗೊತ್ತಾಯ್ತು, ಈ ಒಂದು ಹುಡುಗಿ ಆ ಹುಡುಗನ ಮೇಲೆ cheating ಮಾಡಿರೋದು. ರಿಲೇಶನ್ಶಿಪ್ ಇದ್ದಾಗ್ಲೇನೆ ಇನ್ನೊಬ್ಬ ಹುಡುಗನ ಜೊತೆ ಡೇಟಿಂಗ್ ಹೋಗಿರೋದು. ಹೌದು, cheating ಅನ್ನೋದು ತಪ್ಪು. ತಪ್ಪು ಅನ್ನೋದ್ಕಿಂತ ಸಿಕ್ಕಾಪಟ್ಟೆ ದೊಡ್ಡ ತಪ್ಪು. ಅದು ಮಾಡಿದಾಗ ಆಪೋಸಿಟ್ ಪಾರ್ಟ್ನರ್ಗೆ ಆ ನೋವನ್ನ ತಡ್ಕೊಳ್ಳೋದಕ್ಕಾಗಲ್ಲ. ಅದೊಂದು ಅನ್ಬೇರಬಲ್ ಪೇನ್ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ತಾಳ್ಮೆಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಆದ್ರೆ ಒಂದು ದುರ್ಘಟನೆ ನಡೆಯೋದಕ್ಕೆ ಒಂದೇ ಒಂದು ಸೆಕೆಂಡ್ ಸಾಕು. ದೇವ್ರ ದಯೆಯಿಂದ ಹುಡುಗಿಗೆ ಏನೂ ಆಗಿಲ್ಲ, ಆ ಹುಡುಗಿ ಬದುಕಿದಾಳೆ. ಈ ದಂಪತಿಗಳ ಹೆಸರೇನಪ್ಪಾ ಅಂದ್ರೆ, ಹುಡುಗಿ ಹೆಸರು jelly aw ಮತ್ತು ಹುಡುಗನ ಹೆಸರು jam ignacio ಅಂತ. ಇವರು ಫಿಲಿಪೈನ್ ಅಲ್ಲಿರೋ ಒಬ್ರು ಕಪಲ್ಗಳು. ಹುಡುಗಿ ಒಬ್ಳು ಡಿಜೆ. ನೋಡಿ, ವಿಷಯ ಏನೇ ಆಗಿದ್ರು ಒಂದು ಹುಡುಗಿ ಮೇಲೆ ಕೈ ಮಾಡುವಂತದ್ದು ಸಿಕ್ಕಾಪಟ್ಟೆ ದೊಡ್ಡ ತಪ್ಪಾಗುತ್ತೆ. ಹೌದು, cheating ಮಾಡಿದಾಳೆ, ದೇವ್ರಿದ್ದಾನೆ, ದೇವ್ರು ನೋಡ್ಕೊತಾನೆ. ಮುಂದೆ ಅವ್ರಿಗೂ ಗಿಲ್ಟ್ ಕಾಡುತ್ತೆ. ಎಷ್ಟೋ ಒಂದು ಉದಾಹರಣೆಗಳಿವೆ, ಹುಡುಗಿರು cheating ಮಾಡಾದ್ಮೇಲೆ ತುಂಬಾ ದಿನ ಆದ್ಮೇಲೆ ಆ ಗಿಲ್ಟ್ ಕಾಡಿ ಅದರಿಂದ ಹೊರಗಡೆ ಬರಕಾಗ್ದೇ ಹುಡುಗಿರ್ ಸೂಸೈಡ್ ಮಾಡ್ಕೊಂಡಿರೋ ಸಿಕ್ಕಾಪಟ್ಟೆ ಉದಾಹರಣೆಗಳಿದೆ. ದೇವ್ರು ನೋಡ್ಕೊತಾನೆ ಬಿಡಿ, ಆದ್ರೆ ಕೈ ಮಾಡೋದು ಸಿಕ್ಕಾಪಟ್ಟೆ ಒಂದು ದೊಡ್ಡ ತಪ್ಪಾಗುತ್ತೆ. ಆಮೇಲೆ ಇದ್ರಲ್ಲಿ ಇನ್ನೊಂದು ವಿಷಯ ಗಮನಿಸಿದೆ, ಈ ತರ ಕಂಟೆಂಟ್ ಎಲ್ಲ ಜಾಸ್ತಿ ವೈರಲ್ ಆಗೋದು ಈ ನಾರ್ತ್ ಇಂಡಿಯನ್ ರೀಜನ್ಗಳಲ್ಲೇ ಜಾಸ್ತಿ. ಇದ್ರಲ್ಲಿ ಕಮೆಂಟ್ ನೋಡ್ತಾ ಇದ್ದೀನಿ, ಈ ಟಾಕ್ಸಿಕ್ ಫೆಮಿನಿಸಮ್ ಅನ್ನೋದು ಇಂಡಿಯಾದಲ್ಲಿ ಎಷ್ಟು ಮುಂದುವರೆದಿದೆ ಅಂದ್ರೆ, ಎಷ್ಟು ಹುಡುಗಿರು ಯಾವ ತರ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಹೌದು, cheating ಅನ್ನೋದು ಅದು ಅವಳ ಹಕ್ಕಂತೆ, ಹಕ್ಕು. cheating ಅವ್ರು ಇಷ್ಟಪಟ್ಟಿರೋ ಪಾರ್ಟ್ನರ್ ಜೊತೆ ಯಾವ ಟೈಮಲ್ಲಾದ್ರೂ ಡೇಟಿಂಗ್ ಹೋಗೋದು ಅವರ ಹಕ್ಕಂತೆ. ನೋಡಿ, ಮುಂದೆ ಹೇಳ್ತಾ ಇರೋದು, ಚೀಟಿಂಗು ನೀವು ಗೊತ್ತಿದ್ದೇನೆ ಮಾಡಿರ್ತೀರ, ಇದೊಂದು ಮಿಸ್ಟೇಕ್ ಅಲ್ಲ, ಅದೊಂದು ತಪ್ಪು. Cheating is not a mistake, it's your choice. ನೀವು ಗೊತ್ತಿದ್ದೇ ಮಾಡಿರ್ತೀರ. ಈ ಮೋಸಕ್ಕೊಳಗಾಗಿರೋ ಪಾರ್ಟ್ನರ್ಗಳಿಗೆ ನನ್ನ ಒಂದು ಸಜೆಷನ್ ಏನಪ್ಪಾ ಅಂದ್ರೆ, ಅವ್ರು ನಿಮಗೆ ಮೋಸ ಮಾಡಿದ್ರ, cheating ಮಾಡಿದ್ರ, ನಿಮ್ ಲೈಫ್ ಬಿಟ್ಟು ಹೋದ್ರ ಹೋಗ್ಲಿ ಬಿಡಿ. ಯಾಕಪ್ಪ ಅಂದ್ರೆ ನಿಮ್ ಲೈಫಲ್ಲಿ ಇದ್ದ ಒಂದು ಪ್ರಾರಬ್ಧ ತೊಲಗ್ತು ಅಂತ ತಿಳ್ಕೊಳ್ಳಿ. ಮುಂದೆ ಹೋಗೋ ಪಾರ್ಟ್ನರ್ ಜೊತೆನೂ ಅವರು ನೆಮ್ಮದಿಯಾಗಿರಲ್ಲ, ಅವ್ರಿಗೂ ಮೋಸ ಮಾಡಿ ಇನ್ನೊಬ್ಬನ ಹುಡ್ಕೊಂಡು ಹೋಗ್ತಾರೆ, ಆಯ್ತಾ? ಹಂಗಂತ ದಯವಿಟ್ಟು ಯಾರ ಮೇಲೂ ಕೈ ಮಾಡಕ್ ಹೋಗ್ಬೇಡಿ. ಫಿಸಿಕಲ್ ಆಗಿ ಬಾಯಿ ಇದೆ, ಮಾತಲ್ಲಿ ಮಾತಾಡಿ. ಬಾಯಿಗಿಂತ ಇನ್ನೂ ಒಳ್ಳೇದೇನಪ್ಪಾ ಅಂದ್ರೆ ಮೌನ. ಮೌನಕ್ಕಿಂತ ಒಳ್ಳೇದು ಜಗತ್ತಲ್ಲಿ ಯಾವ್ದು ಇಲ್ಲ.